ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ದೂರ್ವಾಸ ಮುನಿಗಳ ಬಗ್ಗೆ ಹೇಳ್ತೇನೆ. ಕಳೆದ ಸಂಚಿಕೆಯಲ್ಲಿ ಒಂದಿಷ್ಟು ವಿಷಯಗಳನ್ನು ತಿಳಿಸಿದ್ದೆ. ಒಂದು ಸರ್ತಿ ದೂರ್ವಾಸರು ಕಾಡಿನಲ್ಲಿ ಸಂಚರಿಸ್ತಾ ಇದ್ದಾಗ ಶಬರ ಅಂತಕ್ಕಂತಹ ಒಬ್ಬ ಕಾಡು ಮನುಷ್ಯನ ಬಳಿಗೆ ಬರ್ತಾನೆ. ಆ ಭಿಲ್ಲ ಮಹರ್ಷಿಗೆ ನಮಸ್ಕರಿಸಿ, ಇವತ್ತು ನೀವು ನನ್ನ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂದಾಗ ದೂರ್ವಾಸನಿಗೆ ಅವನನ್ನು ಪರೀಕ್ಷಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಉಂಟಾಗುತ್ತೆ. ಈ ಬೇಟೆಗಾರ ನಾನು ಕೇಳಿದ್ನೆಲ್ಲ ಕೊಟ್ಬಿಡ್ತಾನ, ಅಷ್ಟು ಸಮರ್ಥನಾಗಿದ್ದಾನ ಅಂತ ಯೋಚನೆ ಮಾಡ್ತಾನೆ. ಶಬರನ ಚಿತ್ತಶುದ್ಧಿ ತಪೋದೀಕ್ಷೆಯನ್ನು ಕೇಳಿ ಮೆಚ್ಚಿದ ಒಂದು ಅಶರೀರ ದೇವತೆ ಒಂದು ದಿವ್ಯಮಣಿಯನ್ನು ಪ್ರಸಾದಿಸಿ, ಶಬರ, ಇದರ ಸಹಾಯದಿಂದ ಈ ಮಹರ್ಷಿಯ ಇಚ್ಛೆ ಇದ್ದಂತೆ ಸಕಲವನ್ನು ಕೊಡು, ಇದರ ಪ್ರಭಾವ ಅನನ್ಯವಾಗಿದೆ ಅಂತ ಹೇಳುತ್ತೆ. ಆ ಸಮಯದಲ್ಲಿ ಇವನು ಅಂದ್ಕೊಂಡಾಗ ಶಬರನ್ ಮನಸ್ಸನ್ನು ಮೆಚ್ಚಿ ಒಂದು ದೇವತೆ ಅವನಿಗೆ ಕೊಡ್ತಾರೆ ಶಬರನ್ಗೆ. ಆ ಮಣಿ ಪ್ರಭಾವದಿಂದ ಎಷ್ಟು ಜನ ಯುವತಿಯರು ಉದ್ಭವಿಸ್ತಾರೆ ಅಂತಂದರೆ ಪಂಚಭಕ್ಷ್ಯ ಪರಮಾನ್ನಗಳನ್ನು ಸಿದ್ಧಪಡಿಸ್ತಾರೆ ಅವರು. ದೂರ್ವಾಸ ಬಂದಿದ್ದಾನೆ. ಭಿಲ್ಲ ಹೇಳ್ತಾನೆ, ಮಹರ್ಷಿವರೇಣ್ಯ, ತಮ್ಮ ಆರೋಗಣೆಗೆ ಸಕಲವೂ ಸಿದ್ಧವಾಗಿದೆ, ಬನ್ನಿ ಅಂತ, ನನ್ನ ಔತಣವನ್ನು ಸ್ವೀಕರಿಸ್ರಿ ಅಂತ ಪ್ರಾರ್ಥನೆ ಮಾಡ್ಕೋತಾನೆ. ದೂರ್ವಾಸ, ಭಿಲ್ಲ, ನಾನೀಗ ಸ್ನಾನ ಮಾಡಬೇಕಾಗಿದೆ ಅಂದಾಗ ಭಿಲ್ಲ, ಮುನೀಂದ್ರ, ಬದಿಯಲ್ಲಿಯೇ ನದಿ ಇದೆ, ಬನ್ನಿ ಸ್ವಾಮಿ ಅಂತಾನೆ. ಮಹರ್ಷಿ, ನಾನು ಅಲ್ಲಿಗೆ ಹೋಗಲಾರೆ, ನದಿ ಜಲವೇ ಇಲ್ಲಿಗೆ ಬರಬೇಕು ಅಂತ ಹೇಳ್ತಾನೆ. ಆಗ ಶಬರನ ಪ್ರಾರ್ಥನೆಯ ಮೇರೆಗೆ ದೇವಿಕಾ ಎಂಬ ನದಿ ಮಹರ್ಷಿ ಇದ್ದಲ್ಲಿಗೆ ಬರುತ್ತೆ. ಮಹರ್ಷಿ ನದಿಯಲ್ಲಿ ಸ್ನಾನ ಮಾಡಿ ಶಬರನ ಔತಣವನ್ನು ಉಂಡು ತೃಪ್ತಿ ಪಡ್ತಾನೆ. ಶಬರನ ಆದರ ಉಪಚಾರವನ್ನು ಕಂಡು ಮುನಿಯ ಹೃದಯ ತುಂಬಿ ಬರುತ್ತೆ. ಕರುಣೆ ತೋರ್ತಾ, ಶಬರ, ನಿನ್ನ ಗುರುವಿನ ಅಣತಿಯಂತೆ ನಡೆದು ತಪಸ್ಸಾಧನೆ ಮಾಡಿದ್ದೀಯಾ. ನಿನ್ನ ತಪಸ್ಸಿನ ಫಲದಿಂದಲೇ ನನ್ನ ಪರೀಕ್ಷೆಗಳನ್ನು ತಾಳ್ಮೆಯಿಂದ ಸಹಿಸಿ ವಿಜಯಶಾಲಿಯಾಗಿದ್ದೀಯಾ. ಸತ್ಯ ತಪ ಅಂತಕ್ಕಂಥ ಹೆಸರಿನಿಂದ ನಿನಗೆ ಕೀರ್ತಿ ಉಂಟಾಗುತ್ತೆ. ವೇದಶಾಸ್ತ್ರಾದಿ ವಿಜ್ಞಾನ ಸಮಸ್ತವನ್ನು ನಿನಗೆ ಪ್ರಸಾದಿಸ್ತಾ ಇದ್ದೇನೆ ಅಂತ ಹೇಳಿ, ಅಪ್ಪ, ಒಳ್ಳೆಯ ಜ್ಞಾನದಿಂದ ಮಾತ್ರವೇ ಸತ್ಕರ್ಮಗಳನ್ನು ಮಾಡ್ತಕ್ಕಂಥ ಬುದ್ಧಿ ಹುಟ್ಟೋದು. ಸುಜ್ಞಾನವಿದ್ದಾಗ ವಿಜ್ಞಾನ ಲಭ್ಯವಾಗುತ್ತೆ. ಸತ್ಕರ್ಮ ವಿಜ್ಞಾನವೆರಡು ಪರಸ್ಪರ ಸಾಧನೆಗಳು. ಈ ಎರಡರ ಪೂರ್ವಭಾವಿಯಾಗಿ ಸದಸದ್ ವಿವೇಕ ಸಂಪತ್ತು ಬಂದರೆ ಒಳ್ಳೆಯದು. ಆವಾಗ ಒಳಿತು ಕೆಡುಕುಗಳ ವಿಚಾರಣಾ ಶಕ್ತಿ ಖಂಡಿತವಾಗಿ ಇರಬೇಕು. ಕುಲ, ಧರ್ಮ ಮತ್ತು ಬ್ರಹ್ಮೋಪಾಸನೆ ಇವನ್ನು ಪ್ರತಿಯೊಬ್ಬನೂ ಆಚರಿಸಲೇಬೇಕು. ಬ್ರಹ್ಮ ಅಂದರೆ ಯಾರು? ಆ ಭಗವಂತನೇ. ಯಜ್ಞಾದಿ ಕರ್ಮಗಳಿಂದ ವಿಷ್ಣು ಪ್ರೀತಿಯುಂಟಾಗಿ ಎಲ್ಲ ಫಲಗಳು ಕೂಡ ಸಿಗುತ್ತೆ ಅಂತ ಎಲ್ಲ ತತ್ವಬೋಧನೆಯನ್ನು ಮಾಡ್ತಾನೆ.
ಆಗ ದೂರ್ವಾಸ, ಅಪ್ಪ ಚಿಂತಿಸಬೇಡ, ನಿನ್ನ ಕುಲಕ್ಕೆ ತಕ್ಕಂತೆ ಕೆಲವು ವ್ರತನಿಯಮಗಳನ್ನು ತಿಳಿಸ್ತೇನೆ ನಾನು. ಇವು ನೀನು ಮಾಡುವ ಸತ್ಕರ್ಮಗಳು, ಯಜ್ಞ ಸಮಾನವಾಗಿರ್ತಕ್ಕಂಥ ಫಲಗಳನ್ನೇ ಅವು ನೀಡುತ್ತವೆ ಅಂತ ಹೇಳಿ ಆಶೀರ್ವಾದ ಮಾಡಿ ಹೊರಟು ಹೋಗ್ತಾನೆ. ದೂರ್ವಾಸ ಮಹರ್ಷಿಯ ಆದೇಶದ ಮೇರೆಗೆ ಕೆಲವು ವ್ರತ ನಿಯಮಗಳನ್ನು ಮಾಡಿ ಸತಿತಪ್ಪ ಮುಕ್ತಿ ಮಾರ್ಗವನ್ನು ಪಡ್ಕೊಳ್ತಾನೆ. ಇನ್ನೊಂದು ಸಾರ್ತಿ ಮುದ್ಗಲ ಅಂತಕ್ಕಂಥ ಮಹರ್ಷಿ ಉಂಚವೃತ್ತಿ, ಅಂದರೆ ಈ ಹೊಲ ಗದ್ದೆಗಳಲ್ಲಿ ಉದುರತಕ್ಕಂಥ ಧಾನ್ಯದ ಕಾಳನ್ನು ಆರಿಸ್ಕೊಂಡು ಜೀವನ ಸಾಗಿಸೋದು, ಅದನ್ನು ಮಾಡ್ತಾ ಇರ್ತಾನೆ. ಉತ್ತಮೋತ್ತಮವಾದ ಸಾತ್ವಿಕ ತಪಸ್ಸಿನಲ್ಲಿ ನಿರತನಾಗಿರ್ತಾನೆ. ಅವನ ಉದಾತ್ತ ಚರಿತ್ರೆಯನ್ನು ಕೇಳಿದ ದುರ್ವಾಸ ಮುದ್ಗಲನನ್ನು ಅನುಗ್ರಹಿಸಬೇಕು ಅಂತಕ್ಕಂತಹ ಸಂಕಲ್ಪ ತಳೆದು ಅವನ ಕುಟೀರಕ್ಕೆ ಅತಿಥಿಯಾಗಿ ಬರ್ತಾನೆ. ಮುದ್ಗಲನ ಕುಟೀರಕ್ಕೆ ಬರ್ತಾನೆ. ಮುದ್ಗಲ ಮಹಾತ್ಮನಾದ ದೂರ್ವಾಸನನ್ನ ಸಕುಟುಂಬ ಸಮೇತರಾಗಿ ಹೋಗಿ ಗೌರವಾದರಣೆಗಳಿಂದ ತೋರಿ ಆಹ್ವಾನ ಮಾಡ್ತಾನೆ. ನಂತರ ಪಾದಸೇವೆ ಮಾಡ್ತಾನೆ. ತನಗಾಗಿ ಸಿದ್ಧಪಡಿಸಿದ ಭೋಜನವನ್ನು ಮಹರ್ಷಿಯ ಮುಂದಿಟ್ಟು, ಸ್ವಾಮಿ ತಾವು ಊಟ ಮಾಡಿರಿ ಅಂತ ಹೇಳ್ತಾನೆ. ಈ ರೀತಿ ಕೆಲವು ದಿನಗಳು ದೂರ್ವಾಸ ಮುದ್ಗಲನ ಆಶ್ರಮದಲ್ಲಿ ಬಿಡಾರ ಮಾಡ್ತಾನೆ. ಮುದ್ಗಲ ಪ್ರತಿನಿತ್ಯ ತನ್ನ ಆಹಾರವನ್ನು ದೂರ್ವಾಸನಿಗೆ ಬಡಿಸಿ ತಾನು ಉಪವಾಸ ಇರ್ತಿರ್ತಾನೆ. ದೂರ್ವಾಸ ಅರ್ಧ ತಿಂದಿನ ಅರ್ಧ ಉಳಿದ ಅನ್ನವನ್ನು ದೇಹದ ಮೇಲೆ ಲೇಪಿಸಿಕೊಂಡು ತಿರುಗಾಡ್ತಿರ್ತಾನೆ. ತನಗೆ ಆಹಾರ ಇಲ್ಲ. ಮಹರ್ಷಿ ನೋಡಿದ್ರೆ ಅರ್ಧಂಬರ್ಧ ತಿಂದು ಅರ್ಧ ಎಲ್ಲ ವೇಸ್ಟ್ ಮಾಡ್ತಾ ಇದ್ದಾನೆ, ಹೀಗೆ ಯೋಚನೆ ಮಾಡ್ತಾನೆ. ಈ ಥರ ಭಾಳ ದಿನಗಳು ಹೋಗ್ತಾ ಇದ್ರು ಮುದ್ಗಲ್ಗೆ ಮಾತ್ರ ಕೋಪ ಬರಲೇ ಇಲ್ಲ. ಸರಿ, ಶ್ರದ್ಧೆಯಿಂದಲೇ ದುರ್ವಾಸನ ಸೇವೆ ಮಾಡ್ತಿರ್ತಾನೆ. ಅವನ ಸೇವೆಯಿಂದ ತೃಪ್ತನಾಗಿರ್ತಕ್ಕಂತಹ ದೂರ್ವಾಸ ಮುದ್ಗಲ ನಿನಗೆ ಸ್ವರ್ಗಲೋಕ ಲಭ್ಯವಾಗಲಿ ಅಂತ ಹರಿಸ್ತಾನೆ. ಸ್ವರ್ಗಾದಿ ಸೌಖ್ಯಗಳತ್ತ ಮನವೊಲಿಯದ ಮುದ್ಗಲ ಪುನಃ ತಪೋನಿಷ್ಠೆಯಲ್ಲಿ ನಿರತನಾಗಿ ದೂರ್ವಾಸನನ್ನೇ ಗುರುವೆಂದು ಭಾವಿಸುತ್ತಾ ನಿಷ್ಠಾವಂತನಾಗಿದ್ದು ಬ್ರಹ್ಮರ್ಷಿ ಪದವಿ ಗಳಿಸಿ ಮೋಕ್ಷವನ್ನು ಪಡೆದುಕೊಳ್ತಾನೆ. ಯಾಕೆಂದರೆ ಸ್ವರ್ಗಲೋಕಕ್ಕೆ ಹೋದರೂ ಮತ್ತೆ ಬರಲೇಬೇಕಾಗುತ್ತೆ ವಾಪಸ್, ಅದು ಬೇಡ ಅಂತ. ಮಹಾಭಾರತದ ಸಮಯ. ಒಂದು ದಿವಸ ದೂರ್ವಾಸ ಮಹರ್ಷಿ ಕುಂತಿ ಭೋಜನ ಮಂದಿರಕ್ಕೆ ಹೋಗ್ತಾನೆ. ಕುಂತಿ ಭೋಜನ ಮಗಳಾದ ಕುಂತಿ ದೇವಿಗೆ ಇನ್ನೂ ಮದುವೆ ಆಗಿರಲಿಲ್ಲ. ತಂದೆ ಮನೆಯಲ್ಲಿ ಹಿರಿಯರ ಸೇವೆ ಮಾಡ್ತಾ ಖುಷಿಯಾಗಿರ್ತಾಳೆ. ದೂರ್ವಾಸ ಮಹರ್ಷಿಗೆ ಸೇವೆ ಮಾಡೋಕ್ಕೋಸ್ಕರ ರಾಜ ಮಗಳು ಕುಂತಿಯನ್ನು ನೇಮಿಸ್ತಾನೆ. ಕುಂತಿ ಬಹಳ ಶ್ರದ್ಧಾಭಕ್ತಿಗಳಿಂದ ಕಾಲಕಾಲಕ್ಕೆ ಅಗತ್ಯವಾಗಿರ್ತಕ್ಕಂಥ ಸೇವೆಗಳನ್ನು ಮಾಡ್ತಾ ಮಹರ್ಷಿಯ ಮನವನ್ನು ಗೆಲ್ತಾಳೆ. ಒಂದು ದಿವಸ ಮಹರ್ಷಿ ಕುಂತಿನ ಕರೆದು, ಕನ್ಯಾಮಣಿ, ನಿನ್ನ ಉಪಚಾರಗಳಿಂದ ನಾನು ತೃಪ್ತಿ ಹೊಂದಿದ್ದೇನೆ, ಯಾವುದಾದರೂ ವರ ಕೇಳು ಅಂದಾಗ ಕುಂತಿ, ಮಹಾತ್ಮ ನನಗೊಂದು ದಿವ್ಯ ಮಂತ್ರವನ್ನು ಅನುಗ್ರಹಿಸಿ, ಆ ಮಂತ್ರ ಪ್ರಭಾವದಿಂದ ನಾನು ಯಾವ ದೇವತೆಯನ್ನು ಕರೆದರೂ ಆ ದೇವತೆ ಪ್ರತ್ಯಕ್ಷವಾಗಿ ಅವರ ಪುತ್ರನನ್ನು ಅನುಗ್ರಹಿಸಬೇಕು ಎಂದು ಕೇಳಿಕೊಂಡಾಗ ದೂರ್ವಾಸ ಅವಳ ಇಚ್ಛೆಗೆ ಅನುಸಾರವಾಗಿ ಒಂದು ಮಹಾಮಂತ್ರವನ್ನು ಉಪದೇಶ ಮಾಡ್ತಾನೆ. ಮಗು, ಈ ಮಂತ್ರ ಜಪಿಸಿ ನಿನ್ನ ಅಭೀಷ್ಟವನ್ನು ಹೊಂದುವಳು ಆಗಿ ಮುಂದುವರಿತ ಹೇಳ್ತಾ ಹೊರಟೋಗ್ತಾನೆ. ಮಹರ್ಷಿಗಳ ಶಕ್ತಿಯನ್ನು ಪರೀಕ್ಷಿಸಬಾರ್ದು ಅಂತ ಸತ್ಯವನ್ನೇ ತಿಳಿಯದ ಆ ಬಾಲಾಮಣಿ ಸೂರ್ಯದೇವನನ್ನು ಕುರಿತು ಮಂತ್ರ ಜಪಿಸಿದಾಗ ಅವಳಿಗೆ ಚಿಕ್ಕೋಳಲ್ವ, ಅವಳಿಗೆ ಏನು ಅದನ್ನು ಟೆಸ್ಟ್ ಮಾಡಬಾರ್ದು ಈಗಲೇನೋ ಒಂದು ಜ್ಞಾನ ಇರಲಿಲ್ಲ ಪಾಪ. ಹಾಗಾಗಿ ಅವಳು ಸೂರ್ಯದೇವನನ್ನು ಕುರಿತು ಜಪಿಸ್ತಾಳೆ. ಆಗ ಸೂರ್ಯ ಪ್ರತ್ಯಕ್ಷನಾಗಿ ಒಬ್ಬ ಮಗನನ್ನು ಕೊಡ್ತಾನೆ, ಕೊಟ್ಟು ಮಾಯಾಗಿ ಹೋಗ್ತಾನೆ. ಆಗ ಅವಳಿಗೆ ಟೆನ್ಷನ್ನು, ಅಯ್ಯೋ ನನಗಿನ್ನೂ ಮದುವೆನೇ ಆಗಿಲ್ಲ, ಏನಪ್ಪ ಲೋಕ ಅಪವಾದಕ್ಕೆ ಗುರಿ ಆಗ್ಬಿಡ್ತೀನಲ್ಲ ಅಂತ ಹೆದರ್ಕೊಂಡವಳು ನಡಗ್ತಾಳೆ. ಆಗ ನನ್ನ ಈ ಥರ ಈ ನನ್ನ ಅವಸ್ಥೆಯನ್ನು ಜನ ಖಂಡಿತ ಲೋಕ ಒಪ್ಪೋದಿಲ್ಲ ಅಂತ ಅಂದ್ಕೊಂಡು ಅವಳು ಆ ಮಗುನ ಒಂದು ಬುಟ್ಟಿಲಿಟ್ಟು ಗಂಗೆನಲ್ಲಿ ತೇಲ್ಬಿಟ್ಬಿಡ್ತಾಳೆ. ಅವನೇ ಮುಂದೆ ಸೂತಪುತ್ರನಾಗಿ ಹೆಸರು ಪಡೆದ ಕರ್ಣ ಆಗ್ತಾನೆ. ಕುಂತಿಗೆ ಪಾಂಡುರಾಜನ ಜೊತೆ ವಿವಾಹ ಆದರೂ ಕೂಡ ಒಬ್ಬ ಮುನಿಯ ಶಾಪದಿಂದ ಸಂತಾನವಿಲ್ಲದಂತಾಗಿ ಚಿಂತೆಗೀಡಾದಾಗ ಮಹರ್ಷಿಯಿಂದ ಲಭ್ಯವಾಗಿರ್ತಕ್ಕಂಥ ಮಂತ್ರ ಇತ್ತಲ್ಲ, ಅದನ್ನು ಜಪಿಸಿದಾಗ ಅವಳಿಗೆ ಬಹಳ ಮಹಾವೀರರಾಗಿರ್ತಕ್ಕಂಥ ಧೀರ ಶೂರರಾಗಿರ್ತಕ್ಕಂಥ ಐವರು ಮಕ್ಕಳು ಜನಿಸ್ತಾರೆ. ಮಹರ್ಷಿಯ ಮಂತ್ರ ಪ್ರಭಾವದಿಂದ ಅಳಿಸಿ ಹೋಗ್ತಿದ್ದ ಪಾಂಡವಂಶ ಪುನರುದ್ಧಾರವಾಗುತ್ತೆ. ಅವರೇ ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವ. ಒಂದು ಸಾರ್ತಿ ಹೀಗೆ ಮಹರ್ಷಿ ಶ್ರೀಕೃಷ್ಣ ನಾಮಸ್ಮರಣೆ ಮಾಡ್ತಾ ಕೃಷ್ಣಲೀಲಾ ವೈಭವಗಳನ್ನು ಮೆಲುಕು ಹಾಕ್ತಾ ದ್ವಾರಕೆಗೆ ಹೋಗ್ತಾನೆ. ಸ್ವಲ್ಪ ದೂರದಿಂದಲೇ ಮುನೀಂದ್ರನನ್ನು ಕಂಡ ಕೃಷ್ಣ ಉಗ್ರಸೇನ ವಸುದೇವ ಮುಂತಾದವರ ಜೊತೆ ಹೋಗಿ ಆದರದಿಂದ ಆಹ್ವಾನಿಸಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಪರಮ ಭಕ್ತಿಯಿಂದ ಅರ್ಘ್ಯಪಾದ್ಯಾದ ಉಪಚಾರಗಳಿಂದ ಪೂಜೆ ಸಲ್ಲಿಸ್ತಾನೆ. ಯೋಗ ಮಾಯೆಯು ನಿರಂತರವೂ ಕೃಷ್ಣನ ಅಧೀನದಲ್ಲಿರ್ತಕ್ಕಂಥ ಶಕ್ತಿ ಸ್ವರೂಪಿಣಿ. ಅವಳನ್ನು ಜಗದೇಕ ಸುಂದರಿ ಅಂತ ರೂಪಿಸಿ ಮಹರ್ಷಿಯು ಸೇವೆಗಾಗಿ ನಿಯೋಗಿಸ್ತಾನೆ. ಮಹರ್ಷಿ ಆ ಸುಂದರಿಯನ್ನು ಸಾಮಾನ್ಯ ಸ್ತ್ರೀ ಎಂದು ಭಾವಿಸಿ, ರಮಣೀಮಣಿ, ನಿನ್ನ ಪರಿಚರ್ಯೆಗೆ ನಾನು ಸಂತುಷ್ಟನಾಗಿದ್ದೇನೆ, ನಿನಗೇನು ಬರಬೇಕು ಕೇಳು ಅಂದಾಗ ಕೃಷ್ಣಸ್ವಾಮಿ ಬಂದು, ಸ್ವಾಮಿ, ಅವಳನ್ನು ಯಾರನ್ನು ತಿಳಿದುವಿರಿ, ಇವಳು ಪರಾಶಕ್ತಿಯ ಅಂಶದಿಂದ ಜನಿಸಿದವಳು ಅಂತ ಹೇಳ್ತಾರೆ. ನೀವು ಇವಳ ಸೇವೆಯಿಂದ ಸಂತೋಷವಾಗಿದ್ದ ಪಕ್ಷದಲ್ಲಿ ನಾನೊಂದು ಮಾತು ಹೇಳ್ತೇನೆ, ಇವಳು ಪರಾಶಕ್ತಿಯ ಅಂಶ, ನೀವಾದರೂ ರುದ್ರನ ಅಂಶದಿಂದ ಜನಿಸಿದವರು, ನೀವು ಈ ಯೋಗಮಾಯೆಯನ್ನು ಪರಿಗ್ರಹಣೆ ಮಾಡುವುದು ಅಯೋಗ್ಯ ಅಂತ ನನ್ನ ಭಾವನೆ ಅಂತಾನೆ. ದೂರ್ವಾಸನಿಗೂ ಕೃಷ್ಣನ ಅಭಿಮತ ಸರಿ ಅಂತ ಅನಿಸುತ್ತೆ. ಶ್ರೀಕೃಷ್ಣನೇ ನಿಂತು ಅವರಿಬ್ಬರ ವಿವಾಹವನ್ನು ಮಹಾವೈಭವದಿಂದ ನೆರವೇರಿಸ್ತಾನೆ. ಶ್ರೀಕೃಷ್ಣನ ಒಂದು ಭಿನ್ನಹದ ಮೇಲೆ ದೂರ್ವಾಸ ದಂಪತಿಗಳು ಕೆಲ ದಿನ ದ್ವಾರಕೆಗಳಲ್ಲೇ ಉಳ್ಕೊಳ್ತಾರೆ. ಹೀಗೆ ದೂರ್ವಾಸನ್ಗೆ ಶ್ರೀಕೃಷ್ಣನ ಮಹಿಮೆ ತಿಳಿಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ ಅವನು ಶ್ರೀಕೃಷ್ಣನು ಶ್ರೀಹರಿಯ ಸಂಭೂತನೇನೋ ಹೌದು, ಆದರೆ ಇವನ ಮಹತ್ವ ಹೇಗಿರಬಹುದು, ಯಾವ ರೀತಿಯಲ್ಲಿರುತ್ತೆ, ಜ್ಞಾನವ ಯೋಗವ ಇಲ್ಲದೆ ಮಹಾವಿಷ್ಣುವಿನ ವಿಭೂತಿಗಳೆಲ್ಲವೂ ಇವನಲ್ಲಿರಬಹುದಾ ಅಂತ ಪರಿಶೀಲಿಸಬೇಕು ಅಂತ ಅವನು ಒಂದು ನಿಶ್ಚಯ ಮಾಡ್ಕೊಂಡು ಕೂತ್ಬಿಡ್ತಾನೆ. ಒಂದಿನ ರಾತ್ರಿ ವೇಳೆಯಲ್ಲಿ ತನ್ನ ತಪಶಕ್ತಿಯ ಮಹಿಮೆಯಿಂದ ಕೃಷ್ಣನ ಪತ್ನಿಯರಾದ 16,000 ಗೋಪಸ್ತ್ರೀಯರ ಮಂದಿರಗಳು ಹಾಗೂ ಮತ್ತು ಅಷ್ಟಮಹಿಷಿಯರ ಭವನಗಳನ್ನು ಒಂದೇ ಸರ್ತಿ ಹೋಗಿ ನೋಡ್ಕೊಂಬರ್ತಾನೆ. ಎಲ್ಲರ ಮನೆಯಲ್ಲೂ ಕೃಷ್ಣ ಇದ್ದ. ಮಹರ್ಷಿ, ಓಹೋ ಕೃಷ್ಣ ಎಂಥವನು ಒಂದು ಗೊತ್ತಾಯಿತು. ಕೃಷ್ಣ ತತ್ವವನ್ನು ಅರ್ಥ ಮಾಡಿಕೊಂಡು ನಮಸ್ಕಾರ ಮಾಡ್ತಾ, ಕೃಷ್ಣ ನಿನ್ನ ಮಹಿಮೆಯ ಗರಿಮೆ ನನಗೆ ಗೊತ್ತಾಗೋಯ್ತು ದೇವ ಅಂತ ಸ್ತೋತ್ರ ಮಾಡಿ ಹೊರಟು ಹೋಗ್ತಾನೆ.
ಲೋಕ ಲೋಕಗಳಲ್ಲಿಯೂ ಸ್ವೇಚ್ಛೆಯಿಂದ ಸಂಚರಿಸ್ತಕ್ಕಂಥ ಶಕ್ತಿಯುಳ್ಳ ದೂರ್ವಾಸ ನೇರವಾಗಿ ಕೈಲಾಸಕ್ಕೆ ಹೋಗ್ತಾನೆ. ಅಲ್ಲಿ ಉಮಾಮಹೇಶ್ವರನ ನೋಡಿ ನಮಸ್ಕಾರ ಮಾಡಿ ಹೇಳಿ ಸ್ತುತಿಸ್ತಾನೆ. ಆಗ ಜಗನ್ಮಾತೆ ಸಂತೋಷ ಪಟ್ಕೊಂಡು, ಕಂದ ದೂರ್ವಾಸ, ಇತ್ತ ಬಂದಿರುವ ಕಾರಣವೇನು? ನಿನಗೇನಾದರೂ ಅಪೇಕ್ಷೆ ಇದೆಯೇ? ನಿನಗಾವ ಕೊರತೆಯೂ ಇಲ್ವಲ್ಲ ಅಂತ ಕೇಳ್ತಾಳೆ. ದೂರ್ವಾಸ ಹೇಳ್ತಾನೆ, ಅಮ್ಮ ತಾಯಿ, ಭೂಲೋಕದ ಜೀವನವನ್ನು ಬಹುಮಟ್ಟಿಗೆ ನಾನು ಸವಿದು ಬಿಟ್ಟಿದ್ದೇನೆ. ಎಲ್ಲ ಕಡೆನೂ ಓಡಾಡಿ ಭಾಳ ಸಂತೋಷಪಟ್ಟಿದ್ದೇನೆ. ಭೂಲೋಕದಲ್ಲಿ ಸುಖ ದುಃಖ ಎಲ್ಲವನ್ನು ಅನುಭವಿಸಿದ್ದೇನೆ. ಅನೇಕ ತಪ್ಪುಗಳನ್ನು ಮಾಡಿ ಶಿಕ್ಷೆಗಳನ್ನೂ ಅನುಭವಿಸ್ಬಿಟ್ಟಿದ್ದೇನೆ. ದ್ವಂದ್ವಗಳ ಮಧ್ಯೆ ಸಿಲುಕಿ ಬೇಸತ್ತು ಹೋಗಿದ್ದೇನೆ. ನನಗೆ ನೆಮ್ಮದಿ ಮಾತ್ರ ಬೇಕು ಅಂತ ಕೇಳಿದಾಗ ಹೇಳ್ತಾನೆ, ನೀವು ಜಗತಃ ಪಿತರವು ಒಂದೇ, ಪಾರ್ವತಿ ಪರಮೇಶ್ವರವು ಮಾತಾಪಿತರಾಗಿರ್ತಕ್ಕಂಥ ನಿಮ್ಮ ಸನ್ನಿಧಿಯಲ್ಲಿ ನಾನು ಜೀವಿಸಬೇಕು ಅನ್ನೋ ಆಸೆ ಇದೆ, ಕರುಣಿಸ್ತೀಯಾ ಅಂತ ಕೇಳಿದಾಗ ಶಿವ ತನ್ನ ಓರಗಣ್ಣಿನಿಂದ ಪಾರ್ವತಿಯ ಕಡೆಗೆ ನೋಡ್ತಾನೆ. ಪತಿಯ ಅಂತರಂಗವನ್ನು ಅರಿತ ಜಗದೀಶ್ವರಿ ಮಹರ್ಷಿಯನ್ನು ನೋಡಿ, ಅಪ್ಪ, ನೀನು ನಮ್ಮ ಸನ್ನಿಧಾನದಲ್ಲಿರುವುದು ನಮಗೂ ಸಂತೋಷದಾಯಕವೇ, ಆದರೆ ಇದೀಗ ತಾನೇ ನೀನು ಭೂಲೋಕದಲ್ಲಿ ನನ್ನ ಅಂಶದಿಂದ ಜನಿಸಿರ್ತಕ್ಕಂಥ ಯೋಗಮಾಯೆಯನ್ನು ಮದುವೆಯಾಗಿದ್ದೀಯಾ ಅಲ್ವಾ? ಪಾಪ, ಅವಳು ನಿನ್ನ ನಿರೀಕ್ಷೆಯಲ್ಲಿರಬಹುದು, ಹೋಗು, ಅವಳೊಡಗೂಡಿ ಸುಖವಾಗಿದ್ದು ನಿಮಗೆ ಒಳ್ಳೆಯ ಮಕ್ಕಳು ಆಗತ್ತೆ ಅಂತ ಹೇಳ್ತಾಳೆ. ಶ್ರೀಕೃಷ್ಣನನ್ನು ಯಾರು ತಿಳಿದುಕೊಂಡಿದ್ದೀಯಾ? ಅವನು ಮನುಷ್ಯ ಮಾತ್ರನಲ್ಲ, ಅವನು ಗೋಲೋಕವಾಸಿಯಾದ ಪರಬ್ರಹ್ಮ. ಅವನ ಪಾದಸೇವೆಯನ್ನು ಮಾಡಿದರೆ ಸಾಕು, ಶಾಂತಿ ತಾನಾಗಿಯೇ ಒದಗಿ ಬರುತ್ತೆ. ಅಲ್ಲಿದ್ದರೂ ನಿನಗೆ ಇಚ್ಛೆ ಉಂಟಾದಾಗಲೆಲ್ಲ ನಮ್ಮ ಬಳಿಗೆ ಬಂದು ಹೋಗಬಹುದು ಅಂತ ಹೇಳ್ತಾಳೆ. ಸಾಕ್ಷಾತ್ ಪರಮೇಶ್ವರಿಯಾಗಿರ್ತಕ್ಕಂತಹ ಆ ಅಮ್ಮನವರು ಶ್ರೀಕೃಷ್ಣ ತತ್ವವನ್ನು ಬೋಧಿಸಿದಾಗ ಭೂಲೋಕವಾಸಿಯಾಗಿರ್ತಕ್ಕಂಥ ಕೃಷ್ಣನಿಗೂ ಕೈಲಾಸವಾಸಿಗಳಾಗಿರ್ತಕ್ಕಂಥ ದೇವತೆಗಳಿಗೂ ದೇವದೇವರಿಗೂ ಮಹಾದೇವನಿಗೂ ಯಾವುದೇ ಭೇದ ಇಲ್ಲ ಅಂತ ಗೊತ್ತಾದ ತಕ್ಷಣ ಮಹರ್ಷಿ ಮರಳಿ ಬಂದು ಸುಖ ಜೀವನದಲ್ಲಿ ನಿರತನಾಗ್ತಾನೆ. ಒಂದು ದಿವಸ ಕೃಷ್ಣನ ದರ್ಶನಕ್ಕಾಗಿ ಸತ್ಯಭಾಮೆಯ ಮಂದಿರಕ್ಕೆ ಹೋದ ದೂರ್ವಾಸ ಶಾಂತಮೂರ್ತಿಯಾದ ನಂದನಂದನನ್ನು ಕಂಡು ಅಚ್ಚರಿಗೊಳ್ತಾನೆ. ತಾನು ಮಹಾಕೋಪಿಷ್ಠನಾಗಿದ್ದೇನೆ, ಎಲ್ಲರಲ್ಲಿಯೂ ಕೋಪ ಸಹಜ, ಶಾಂತ ಸ್ವಭಾವ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಯಾರ ಸೊತ್ತು ಅಲ್ಲ. ಶ್ರೀಕೃಷ್ಣನ ಶಾಂತಗುಣ ಯಥಾರ್ಥವನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ. ಶ್ರೀಕೃಷ್ಣ ಯಥಾನಿಧಿಯಾಗಿ ಮಹರ್ಷಿಯನ್ನು ಸತ್ಕರಿಸಿ ನಂತರ ಹೇಳ್ತಾನೆ, ಮಹಾತ್ಮ, ನಿಮ್ಮ ಇಚ್ಛೆ ಏನಿದೆಯೋ ತಿಳಿಸಿ ಎಂದಾಗ ಮುನೀಂದ್ರ, ಹೇ ಕೃಷ್ಣ, ನನಗೆ ರಥದಲ್ಲಿ ಕುಳಿತುಕೊಳ್ಳುವ ಆಸೆ ಆಗ್ತಾ ಇದೆ. ಕುದುರೆಗಳು ರಥವನ್ನು ಎಳೆಯುವುದು ನನಗೆ ಸುತರಾಮ್ ಇಷ್ಟ ಇಲ್ಲ. ನಾನು ಕುಳಿತಿರುವ ರಥವನ್ನು ನೀವಿಬ್ಬರು ಎಳೆದೇನೆ ನನಗದು ಇಷ್ಟ ಅಂತ ಹೇಳ್ತಾನೆ. ಆಗ ಕೃಷ್ಣ, ಮುನೀಂದ್ರ, ಇಂತಿಷ್ಟು ನಿಮ್ಮ ಕೋರಿಕೆಯನ್ನು ಈಡೇರಿಸುವುದು ನಮಗೆ ಎಂಥ ಕಷ್ಟ, ನಿಮ್ಮ ಚಿತ್ತ ನಮ್ಮ ಭಾಗ್ಯ ಅಂತ ಸತ್ಯಭಾಮೆಯನ್ನು ಕರೆದು ಇಬ್ಬರೂ ಸೇರಿ ಮಹರ್ಷಿಯನ್ನು ರಥದಲ್ಲಿ ಕೂರಿಸ್ಬಿಟ್ಟು ಬೀದಿ ಬೀದಿಗಳ ರಥವನ್ನು ಎಳೆಯುತ್ತಾ ಮೆರವಣಿಗೆ ಮಾಡ್ತಾರೆ. ರಥ ಎಳಿಬೇಕಾದ್ರೆ ದೂರ್ವಾಸ ಸತ್ಯಭಾಮೆ ಮತ್ತು ಕೃಷ್ಣನನ್ನು ಹೊಡಿತಾ ಇರ್ತಾನೆ, ಮಧ್ಯ ಮಧ್ಯದಲ್ಲಿ ಹೊಡೆಯೋದು ತೆಗಳೋದು ಎಲ್ಲ ಮಾಡ್ತಾ ಇರ್ತಾನೆ. ಬೇಗ ಬೇಗ ಓಡಿ ಅಂತ ಗದರಿಸ್ತಾ ಇರ್ತಾನೆ. ಅವರಿಬ್ಬರು ರಥವನ್ನು ಎಳಿತಾ ಓಡ್ತಾ ಇದ್ದಾಗ ನಿಲ್ಲಿಸು ಅನ್ನೋದು, ನಿಂತಾಗ ಓಡಿ ಅನ್ನೋದು, ಹೀಗೆ ಮಾಡ್ತಾ ಇರ್ತಾನೆ. ಮಹರ್ಷಿ ಹೇಗೆ ಹೇಗೆ ಹೇಳ್ತಾರೋ ಹಾಗೆ ಅವರಿಬ್ಬರು ರಥವನ್ನು ಎಳಿತಾ ಇರ್ತಾರೆ. ಸ್ವಲ್ಪ ಬೇಜಾರೇ ಮಾಡ್ಕೊಳ್ಳೋದಿಲ್ಲ, ಅಸಹನೆಯೇ ತೋರೋದಿಲ್ಲ. ಪರಿಮಿತ ಶಕ್ತಿಯುಳ್ಳ ದೂರ್ವಾಸನಿಗೆ ಶಾಂತತೆಗೆ ಪ್ರತೀಕವಾಗಿರ್ತಕ್ಕಂತಹ ಅಪರಿಮಿತ ಶಕ್ತಿ ಸಂಪನ್ನನಾದ ಪರಬ್ರಹ್ಮ ಪರಾತ್ಪರನಾದಕ್ಕಂಥ ಶ್ರೀಕೃಷ್ಣನ ಸ್ತೋತ್ರಗೈದು ಕೊಂಡಾಡ್ತಾನೆ. ಅಲ್ಪಜ್ಞಾನಿಯಾದ ನನಗೆ ಕೋಪ ಸ್ವಭಾವವೇ ಸಹಜ. ಸ್ವಾಮಿ, ಜ್ಞಾನ ಭಾಂಡಾಗಾರವಾಗಿಯೇ ನೀನಾಗಿರಲು ಶಾಂತಗುಣ ನಿನ್ನ ಸೊತ್ತಲ್ಲವೇ ದೇವ, ನಿಮ್ಮ ಕೀರ್ತಿ ಸಕಲ ಜಗತ್ತಿನಲ್ಲಿಯೂ ಹರಡಲಿ ಅಂತ ಹರಿಸ್ತಾನೆ. ಕೃಷ್ಣ ಸ್ಮರಣೆ ಲೀಲಾ ವೈಭವಗಳನ್ನು ನೆನಿತಾ ಕಾಲ ಕಳೀತಿರ್ತಕ್ಕಂಥ ದೂರ್ವಾಸನಿಗೆ ಮತ್ತೊಂದು ಸತಿ ಕೃಷ್ಣನ ಪರೀಕ್ಷೆ ಮಾಡಬೇಕು ಅಂತ ಯೋಚನೆ ಬರುತ್ತೆ. ರುಕ್ಮಿಣಿ ದೇವಿ ಮಂದಿರಕ್ಕೆ ಹೋಗ್ಬಿಟ್ಟು ಆತಿಥ್ಯವನ್ನು ಕೇಳಿದಾಗ ಕೃಷ್ಣ, ನಾನು ಕೆಲವು ದಿನಗಳು ನಿಮ್ಮ ಮನೆಯಲ್ಲಿ ಇರಲಿಕ್ಕೆ ಆಶಿಸಿ ಬಂದಿದ್ದೇನೆ ಎಂದ ಕೃಷ್ಣ, ಮಹರ್ಷಿ ನಿಮ್ಮ ಸಂಕಲ್ಪವೇ ನಮ್ಮ ಭಾಗ್ಯ ಅಲ್ವೇ, ಸಂತೋಷದಿಂದ ಇರಿ ಅಂತ ಹೇಳಿ ರುಕ್ಮಿಣಿ ಜೊತೆ ಮಹರ್ಷಿಯ ಸೇವೆ ಮಾಡ್ತಾ ಇರ್ತಾನೆ. ನನಗೆ ಸುಗ್ರಾಸ ಭೋಜನ ಬೇಕು, ಶೀಘ್ರವಾಗಿ ಸಿದ್ಧಪಡಿಸಿ ಅಂತ ಹೇಳ್ತಾನೆ. ರುಕ್ಮಿಣಿ ಸಾಮಾನ್ಯವಾಗಿ ಒಬ್ಬರು ತಿನ್ನುವಷ್ಟು ರುಚಿಯಾದ ಭೋಜನವನ್ನು ಬಡಿಸಿದಾಗ ಮಹರ್ಷಿ, ಇದೆಂತಹ ಊಟ, ನನಗಿದು ಇದು ಲೆಕ್ಕಕ್ಕಿಲ್ಲ, ಏನೇನೂ ಸಾಲದು ಅಂತ ಆಕ್ಷೇಪಣೆ ಮಾಡ್ತಾನೆ. ನಂತರ ದೊಡ್ಡದಾಗಿ ತುಂಬ ಭೋಜನವನ್ನು ಸಿದ್ಧಪಡಿಸಿ ಬಡಿಸಲಿಕ್ಕೆ 1000 ಮಂದಿ ಆಹಾರವನ್ನು ತಾನೊಬ್ಬರೇ ತಿಂದು ಮುಗಿಸ್ಬಿಡ್ತಾನೆ. ನನ್ನ ಭೋಜನ ತಯಾರಿಸಲು ಈ ರುಕ್ಮಿಣಿ ಸಾಧ್ಯವಾದೀತೇ ಅಂತ ಹಾಸ್ಯ ಮಾಡಿದಾಗ ರುಕ್ಮಿಣಿಗೆ ಅವಮಾನ ಆಗುತ್ತೆ. ಆದರೂ ತಾಳ್ಮೆಯಿಂದಲೇ ಸಹಿಸ್ತಾ ಇರ್ತಾಳೆ. ಮಹಾತಪಸ್ವಿಗಳಾದ ಮಹಾತ್ಮರ ವಿಷಯದಲ್ಲಿ ಬಹಳ ಜಾಗರೂಕತೆಯಿಂದ ಇರಬೇಕಲ್ವಾ ಅಂತ ಸುಮ್ಮನೆ ಆಗ್ಬಿಡ್ತಾಳೆ. ಮರುದಿವಸ ಕೃಷ್ಣ ನಿನ್ನೆಯ ದಿನ ತಿಂದಷ್ಟು ಆಹಾರವನ್ನು ಇಂದಿನ ದಿನವೂ ಬೇಕು, ಶೀಘ್ರದಿಂದಲೇ ಮಾಡಿ ಎಂದಾಗ ರುಕ್ಮಿಣಿ ಕೃಷ್ಣ 1000 ಜನಕ್ಕೆ ಅಗತ್ಯವಿದ್ದಷ್ಟು ಆಹಾರ ಸಿದ್ಧ ಮಾಡಿ ಬಡಿಸ್ತಾರೆ. ಊಟಕ್ಕೆ ಕುಳಿತು ಮಹರ್ಷಿ ಒಂದೇ ಒಂದು ಅಗಳನ್ನ ಬಾಯಿಗೆ ಹಾಕೊಂಡ್ಬಿಟ್ಟು ನನಗೆ ಹೊಟ್ಟೆ ತುಂಬ ಹೋಗಿದೆ, ಇನ್ನು ನನಗೆ ಬೇಡ ಅಂತೇಳಿ ಎದ್ದುಟ್ಟೋಗ್ತಾನೆ. ಹೀಗೆ ಮಹರ್ಷಿಯ ಮರ್ಮವನ್ನೇ ಅರಿಯೋಕ್ಕಾಗಲ್ಲ. ಊಟ ಸಿದ್ಧ ಮಾಡೋದು, ನಂಗೆ ಇವತ್ತು ಬೇಡ ಉಪವಾಸ ಅನ್ನೋದು. ಈ ಥರ 21 ದಿವಸ ಕೃಷ್ಣ ರುಕ್ಮಿಣಿಯರನ್ನು ಹಿಂಸೆ ಮಾಡ್ತಾ ಪೀಡಿಸ್ತಾ ಇರ್ತಾನೆ ದೂರ್ವಾಸ. ಆದರೆ ಕೃಷ್ಣ ರುಕ್ಮಿಣಿ ಮಾತ್ರ ತಾಳ್ಮೆಯಿಂದಲೇ ಮುನಿಯ ಕಾಟವನ್ನು ಸಹಿಸ್ಕೊಳ್ತಾ ಇರ್ತಾರೆ. ಒಂದು ದಿವಸ ಮಹರ್ಷಿಗೆ ವಾಸ ಮಾಡಲಿಕ್ಕೆ ಬಿಡಾರ ಹೂಡಲಿಕ್ಕೆ ಒಂದು ಟೆಂಟ್ ರೆಡಿ ಮಾಡಿರ್ತಾರಲ್ಲ, ಅಲ್ಲಿ ಆಸನಗಳು, ಹಾಸಿಗೆ ಎಲ್ಲವೂ ಸರಿಯಾಗಿ, ಎಲ್ಲ ಸಾಮಾನು ಸರಂಜಾಮು ಎಲ್ಲವನ್ನು ಭಸ್ಮ ಮಾಡಿಬಿಡ್ತಾನೆ. ಎಲ್ಲ ಸುಟ್ಟು ಬೂದಿಯಾದ ನಂತರ ರುಕ್ಮಿಣಿ ಸೌಧಕ್ಕೆ ಬಂದು, ಅಮ್ಮ ನನಗೀಗ ಪಾಯಸ ತಿನ್ನಬೇಕೆಂಬ ಚಪಲ ಉಂಟಾಗಿದೆ ಅಂತ ಹೇಳ್ತಾನೆ. ರುಕ್ಮಿಣಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಘಮಘಮಿಸುವ ಪರಮಾನ್ನ ಮಾಡಿ ಮಹರ್ಷಿಯ ಮುಂದೆ ಇಡ್ತಾಳೆ. ಆ ಭರಣಿಯನ್ನು ಕೈಗೆ ತೆಗೆದುಕೊಂಡ ಮಹರ್ಷಿ ಪಾಯಸವನ್ನು ರುಕ್ಮಿಣಿಯ ತಲೆಯ ಮೇಲೆ ಸುರಿತಾನೆ. ದುರ್ವಾಸನ ವಿಚಿತ್ರ ಪ್ರವರ್ತನೆ ಕಂಡು ಕೃಷ್ಣನು ಶಾಂತದಿಂದ ನಗ್ತಾ ಇರ್ತಾನೆ. ಪಾತ್ರೆಯಲ್ಲಿ ಉಳಿದಿರ್ತಕ್ಕಂಥ ಪರಮಾನ್ನವನ್ನು ಕೃಷ್ಣ, ನೀನು ಇದನ್ನು ನನ್ನ ದೇಹಕ್ಕೆ ಲೇಪಿಸಯ್ಯ ಅಂತ ಆಜ್ಞೆ ಮಾಡಿದ ಕೃಷ್ಣ ಅವನು ಹೇಳ್ದಾಗೇ ಅವನ ಮೈಗೆಲ್ಲ ಪಾಯಸವನ್ನು ಸವರ್ಬಿಡ್ತಾನೆ.
ಅವನು ಕೃಷ್ಣ ಅವನಿಗೆ ಹೂಡಿ ಕೊಟ್ಟಿರ್ತಕ್ಕಂಥ ಮನೆಯನ್ನೆಲ್ಲ ಸುಟ್ಟಿದ್ದು ಆಯಿತು, ಇವನು ಅವನಿಗೆ ತೊಂದರೆ ಕೊಟ್ಟಿದ್ದು ಆಯಿತು ದೂರ್ವಾಸ. ಈಗ ಈ ಥರ ಕೃಷ್ಣ ಏನು ಮಾಡಿದ್ದೀಯಾ, ಮೈಯಲ್ಲಿ ಕಿಂಚಿತ್ತು ಬಿಡದಂತೆ ಪಾಯಸ ಸವರು ಅಂತಂದೆ, ನೀನು ನನ್ನ ಅಂಗಾಲಿನಲ್ಲಿ ಸವರದೆ ಬಿಟ್ಟರ ಕಾರಣ ನನ್ನ ಅಂಗಾಲಿನಿಂದಲೇ ನಿನ್ನ ಪ್ರಾಣ ಹೋಗುತ್ತೆ ಅಂತ ಶಾಪ ಬೇರೆ ಕೊಟ್ಬಿಡ್ತಾನೆ. ಆದರೂ ಕೃಷ್ಣ ನಗ್ನಗ್ಲೇ ಮಹರ್ಷಿಗೆ, ನಿಮ್ಮ ಶಾಪವೇ ನನಗೆ ಅನುಗ್ರಹ, ಸಂತೋಷದಿಂದಲೇ ನಾನು ಸ್ವೀಕರಿಸ್ತೇನೆ, ನಿಮ್ಮ ಮಾತಿನಂತೆಯೇ ನಡೀಲಿ ಅಂತ ಹೇಳ್ತಾನೆ. ಅಬ್ಬಬ್ಬಾ, ಈ ಕೃಷ್ಣನ ಘನತೆಯನ್ನು ಏನೆಂದು ಕೊಂಡಾಡಲಿ, ಇವನ ಸಹನ ಶಕ್ತಿಯನ್ನು ಇನ್ನಷ್ಟು ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ದೂರ್ವಾಸ ಭಾವಿಸಿ ಶ್ರೀಕೃಷ್ಣನನ್ನು ಅಪರಿಮಿತವಾಗಿ ಸ್ತೋತ್ರ ಮಾಡ್ತಾನೆ, ನಮಸ್ಕರಿಸ್ತಾನೆ. ಹೇ ನಂದನಂದನ, ನಿನ್ನಲ್ಲಿ ದ್ವೇಷ ಬುದ್ಧಿ ಎನ್ನತಕ್ಕಂಥದ್ದು ಈ ಸೃಷ್ಟಿಯಲ್ಲಿಯೇ ಯಾರಿಗೂ ಇರಕ್ಕೆ ಸಾಧ್ಯ ಇಲ್ಲ. ಭಾವಿ ಕಾಲದಲ್ಲಿ ನಿನ್ನ ಅವತಾರವೇ ಸಕಲರಿಗೂ ಪೂಜನೀಯವಾಗಿರ್ತದೆ. ನಿನ್ನ ನಾಮವೇ ಎಲ್ರಿಗೂ ಉತ್ತಮೋತ್ತಮವಾದ ಭಕ್ತಿಯನ್ನುಂಟು ಮಾಡುತ್ತೆ. ಹಾಗೂ ನಿನ್ನ ಕೀರ್ತಿಯು ಜಗತ್ತಿನಲ್ಲಿ ಸದಾ ಸರ್ವದಾ ಶಾಶ್ವತವಾಗಿರುತ್ತೆ. ನಿನ್ನ ಪ್ರಿಯ ಪತ್ನಿಯಾದ ರುಕ್ಮಿಣಿ ದೇವಿಗೆ ವಾರ್ಧಕ್ಯವೆಂಬುದೇ ಬರಲ್ಲ, ಚಿರನೂತನ ಯೌವನವತಿಯಾಗಿ ಕಂಗೊಳಿಸ್ತಾಳೆ. ಇವಳ ನಾಮಸ್ಮರಣೆ ಪಾತಿವ್ರತ್ಯ ಮಹಿಮೆಯಿಂದಲೇ ಸ್ತ್ರೀಯರು ಸಕಲ ಸೌಭಾಗ್ಯಗಳನ್ನು ಹೊಂದುತ್ತಾರೆ ಅಂತ ಹೇಳಿ ದೂರ್ವಾಸರು ಅದೃಶ್ಯರಾಗ್ಬಿಡ್ತಾರೆ. ಹೀಗೆ ಕಾಲ ಗತಿಸ್ತಾ ಇದೆ, ಭೂಭಾರ ಹೆಚ್ಚಾಗ್ತಾ ಇರುತ್ತೆ. ಶ್ರೀಕೃಷ್ಣ ಯೋಚನೆಯಲ್ಲಿ ಮುಳುಗಿ ತೇಲ್ತಾ ಇದ್ದಾನೆ. ತನ್ನ ವಂಶವೇ ಅಪರಿಮಿತವಾಗಿ ಬೆಳೆದುಬಿಟ್ಟಿದ್ದೆ, ಅಸಂಖ್ಯಾತ ಲಕ್ಷಣ ಸಂಖ್ಯೆಯಲ್ಲಿ ತನ್ನ ಸಂತಾನ ವೃದ್ಧಿಯಾಗಿದೆ. ಆದರೆ ವಿಧಿಯ ವೈಪರೀತ್ಯವೋ ಅನ್ನೋ ಹಾಗೆ ಅವರೆಲ್ಲರೂ ತಿಳಿಗೇಡಿಗಳಾಗಿದ್ದಾರೆ. ಮುಂದೆ ಈ ಮೂರ್ಖರಿಂದ ಲೋಕಕ್ಕೆ ಉಪದ್ರವ ತಪ್ಪಿದ್ದಲ್ಲ, ಇವರು ನಾಶ ಹೊಂದಲೇಬೇಕು. ಆದರೆ ತನ್ನವರಾದವರನ್ನು ನಾನು ತನ್ನ ಕೈಯಾರೆ ಸಾಯಿಸಕ್ಕಾಗೋದಿಲ್ಲ, ಈ ಯಾದವ ಕುಲ ಅಂತ್ಯ ಮಾಡೋದಾದರೂ ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ತನ್ನ ನೇತ್ರಪಟಲದಲ್ಲಿ ಗೋಚರಿಸಿದಾಗ ದೂರ್ವಾಸ ಮಹರ್ಷಿಗಳು ಹೇಳಿರ್ತಾರಲ್ಲ, ಆ ಕ್ಷಣ ಅವರನ್ನು ಸ್ಮರಿಸ್ತಾನೆ. ತಕ್ಷಣ ದೂರ್ವಾಸ ಮಹರ್ಷಿ ದ್ವಾರಕೆಯಲ್ಲಿರ್ತಕ್ಕಂಥ ಕೃಷ್ಣ ಮಂದಿರದ ಮುಂಭಾಗದಲ್ಲಿ ಬಂದು ನಿಂತಿರ್ತಾರೆ. ಕೃಷ್ಣನ ಸಂಕಲ್ಪ ಕಾರ್ಯಸಿದ್ಧಿ ಮಾಡಲಿಕ್ಕೆ ಮಹರ್ಷಿ ಒಂದು ಉಪಕರಣವಾಗಿ ಬಂದಿದ್ದು ಏಕಕಾಲದಲ್ಲಿ ಜರುಗುತ್ತೆ. ಕೃಷ್ಣನು ಅಹಂಕಾರಿಗಳಾಗಿರ್ತಕ್ಕಂಥ ಯಾದವರ ಸಂಹಾರಕ್ಕಾಗಿ ದೂರ್ವಾಸನನ್ನು ಆಯ್ಕೆ ಮಾಡಿಕೊಂಡಿದ್ರು. ಕಾಲವು ಸಂಧಿ ಹೋಗ್ತಾ ಇದೆ. ಒಂದಿನ ಕೃಷ್ಣನ ಮಗನಾದ ಸಾಂಬ ಅವನಿಗೆ ಯಾದವರೆಲ್ಲರೂ ಸೇರಿ ಹೆಣ್ಣಿನ ವೇಷ ಹಾಕಿದಲ್ಲದೆ ಅವಳನ್ನು ಗರ್ಭವತಿ ಅನ್ನೋ ಹಾಗೆ ರೂಪಿಸಿಬಿಡ್ತಾರೆ. ಅವರ ಹಾಸ್ಯ, ನಗು, ಕೇಕೆ ಗಗನ ಮುಟ್ಟೋ ಹಾಗಿರುತ್ತೆ. ದೂರ್ವಾಸರನ್ನು ನೋಡಿ ಮಹರ್ಷಿ, ನೀವು ಮಹಾತ್ಮರಲ್ಲವೇ, ಇವಳಿಗೆ ಗಂಡು ಸಂತಾನವೋ ಅಥವಾ ಹೆಣ್ಣು ಸಂತಾನವಾಗುವುದೋ ಹೇಳಿ ಅಂತ ಕೇಳಿದಾಗ ದೂರ್ವಾಸರಿಗೆ ಅವರ ಏನು ಪ್ರವರ್ತನೆ ಏನಿದೆ ಅದು ಇಷ್ಟ ಆಗಲ್ಲ. ಅವರ ಅಪಹಾಸ್ಯದ ಮಾತುಗಳಿಂದ ತುಂಬ ಜಿಗುಪ್ಸೆ ಉಂಟಾಗಿ ಕೋಪ ಬೇರೆ ಜಾಸ್ತಿ ಆಗುತ್ತೆ ಅವರಿಗೆ. ಮೂರ್ಖರೇ, ಇವಳಿಗೆ ಗಂಡು ಮಗುನೂ ಅಲ್ಲ ಹೆಣ್ಣು ಮಗುನೂ ಅಲ್ಲ, ಒಂದು ದೊಡ್ಡದು ಒನಕೆ ಹುಟ್ಟುತ್ತೆ, ಅದರಿಂದಲೇ ನೀವೆಲ್ಲರೂ ಸಾಯ್ತೀರಾ ಅಂತ ಹೇಳಿಬಿಟ್ಟು ಶಾಪ ಶಾಪ ಕೊಟ್ಬಿಡ್ತಾನೆ.
ಕೃಷ್ಣನ ಆಂತರ್ಯದಲ್ಲಿದ್ದ ಸಂಕಲ್ಪ ನೆರವೇರಂತಾಗತ್ತೆ. ಯಾದವರಿಗೆ ಮುನಿಯ ಶಾಪದಿಂದ ಭಯ ಆಗತ್ತೆ. ನೆಮ್ಮದಿಯಾಗಿ ಕೃಷ್ಣನ ಬಳಿಗೆ ಹೋಗಿ ನಡೆದ ವಿಚಾರ ಎಲ್ಲ ತಿಳಿಸ್ತಾರೆ. ಕೃಷ್ಣ, ದೊಡ್ಡ ಉಪದ್ರವ ಸಂಭವಿಸಲಿದೆ, ಈ ವನಕೆಯನ್ನು ಪುಡಿ ಪುಡಿ ಮಾಡಿ ಸಮುದ್ರದಲ್ಲಿ ಬೆರೆಸಬೇಡಿ ಅಂತಾನೆ. ಕೃಷ್ಣನ ಹೇಳಿಕೆ ಪ್ರಕಾರ ಅವರೆಲ್ಲರೂ ಕೂಡ ಹಾಗೆ ಮಾಡಿ ಬರ್ತಾರೆ. ಆ ಒನಕೆಯ ಪುಡಿಯು ಸಮುದ್ರದಲ್ಲಿ ನೊರೆಯಂತೆ ವ್ಯಾಪಿಸುತ್ತೆ. ಅದರೊಳಗಿಂದ ಹರಿತವಾದ ಶಕ್ತಿಗಳ ರೀತಿ ಹುಲ್ಲು ಬೆಳೆಯುತ್ತೆ. ಒಂದು ದಿವಸ ಯಾದವ ವೀರರೆಲ್ಲ ಮದ್ಯಪಾನ ಮತ್ತರಾಗಿ ಪರಸ್ಪರ ಜಗಳವಾಡಿ ಕಾದಾಟಕ್ಕೆ ಸಿದ್ಧರಾಗ್ತಾರೆ. ಮೈ ಮೇಲೆ ಎಚ್ಚರವಿಲ್ಲದೆ ಅವರೆಲ್ಲರೂ ಹರಿತವಾಗಿರ್ತಕ್ಕಂತಹ ಆ ಹುಲ್ಲು ಕಡ್ಡಿಗಳಿಂದ ಪರಸ್ಪರ ತಿವಿದುಕೊಂಡು ಸತ್ತು ಹೋಗ್ಬಿಡ್ತಾರೆ. ಬಲರಾಮ ಕೃಷ್ಣರು ಕೈ ಚೆಲ್ಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಕಾರಣ ಈ ಉಪದ್ರವ ಕೃಷ್ಣನ ಸಂಕಲ್ಪ ಅಂತ ಗೊತ್ತಾಗುತ್ತಲ್ಲ ಅದಕ್ಕೆ. ಇನ್ನು ಬಲರಾಮನಾದರೂ ಮದ್ಯಪಾನಕ್ಕೆ ದಾಸನಾಗಿರ್ತಾನೆ. ಯಥಾರಾಜ ತಥಾ ಪ್ರಜಾ ಅನ್ನೋ ಹಾಗೆ ದ್ವಾರಕೆಯಲ್ಲಿ ನಿಜ ಆಗ್ಬಿಟ್ಟಿರುತ್ತೆ. ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನಂಗಾಗಿದೆ. ಕೊನೆಗಾಲ ಸಮೀಪಿಸ್ತಾ ಇದ್ದ ಕಾರಣ ಯಾರ ಪ್ರಮೇಯವೂ ಇಲ್ಲದೆ ವಿಧಿ ತನ್ನ ಆಟ ಆಡದೆ ಬಿಡದು ಮಾಡಬಾರದ ಕೆಲಸಗಳನ್ನು ಮಾಡಿದ ಕಾರಣ ಯಾದವರು ವಿನಾಶ ಹೊಂದ್ತಾರೆ. ಕೃಷ್ಣನ ಸಂಕಲ್ಪವೂ ಅದೇ ಆಗಿರುತ್ತೆ. ಬಹುಭಾರವು ಕಡಿಮೆ ಆಗುತ್ತೆ. ಪಾಂಡವರನ್ನು ಪರಾಭವಗೊಳಿಸಬೇಕು ಅನ್ನೋ ದುರ್ಬುದ್ಧಿ ಜನಿಸಿದ ಕಾರಣ ದುರ್ಯೋಧನ ದುರ್ವಾಸನ ಗ್ರಹ ಬೇಕು ಅಂತ ಆಶಯ ಹೊಂದಿ ತನ್ನ ಪತ್ನಿಯೊಡಗೂಡಿ ಮಹರ್ಷಿಯ ಸೇವೆ ಮಾಡ್ತಾನೆ. ಅವರ ಸೇವೆಗೆ ಬಾನು ಹೋದ ಮಹರ್ಷಿ ನಿನಗೇನು ಬರಬೇಕು ಕೇಳು ಅಂದಾಗ ದುರ್ಯೋಧನ, ಮಹಾತ್ಮ, ನೀವು ಹಿಂದೆ ಪಾಂಡವರ ಬಳಿಗೆ ತೆರಳಿ ಅವರ ಸೇವೆಗಳನ್ನು ಸ್ವೀಕರಿಸಿ ನನ್ನನ್ನು ಅನುಗ್ರಹಿಸಿ ಅಂತ ಕೇಳ್ಕೊಳ್ತಾನೆ. ಇವನಲ್ಲಿರ್ತಕ್ಕಂಥ ಕುತ್ಸಿತ ಬುದ್ಧಿ ದುರ್ವಾಸನಿಗೆ ಗೊತ್ತಾಗುತ್ತೆ. ದುರ್ವಾಸರು ಏನು ಮಾಡ್ತಾರೆ, ಅರಣ್ಯವಾಸಿಗಳಾಗಿರ್ತಕ್ಕಂಥ ಪಾಂಡವರ ಹತ್ರ ಹೋಗಬೇಕು, ತಮ್ಮಂತೆಯೇ ಅವರು ಮಹರ್ಷಿಯನ್ನು ಸೇವಿಸಲಾಗದೆ ದೂರ್ವಾಸನ ಶಾಪಕ್ಕೆ ತುತ್ತಾಗ್ತಾರೆ, ತನ್ನ ಪ್ರಮೇಯವಿಲ್ಲದೆಯೇ ಅವರು ನಾಶವಾಗ್ತಾರೆ, ಅಲ್ಲಿಗೆ ಅವರ ಪೀಡೆ ಮುಕ್ತಾಯವಾದಂತೆ ಅಂತ ಇದು ದುರಾಲೋಚನೆ ದುರ್ಯೋಧನಂದು. ಅವನ ಕಪಟದಿಂದ ಕೂಡಿದ ಆಲೋಚನೆಯನ್ನು ಅರ್ಥ ಮಾಡಿಕೊಂಡ ಮಹರ್ಷಿಯು, ಅಪ್ಪ ದುರ್ಯೋಧನ, ನಿನ್ನ ಸೋದರ ವಾತ್ಸಲ್ಯ ಬಹಳ ಅನನ್ಯವಾದದ್ದು, ನಾನು ಈಗಲೇ ಪಾಂಡವರಲ್ಲಿದ್ದಾಗೆ ಹೋಗ್ತೇನೆ ಅಂತ ಹೇಳ್ತಾನೆ. ಮರುದಿವಸ ಪಾಂಡವರ ಬಳಿಗೆ ಹೋದ ದುರ್ವಾಸ ದ್ರೌಪದಿ ದೇವಿಯನ್ನು ಕಂಡು, ಅಮ್ಮ, ನಾನು 10,000 ಶಿಷ್ಯರೊಡನೆ ಇಲ್ಲಿ ಬಂದಿದ್ದೇನೆ, ನಮಗೆಲ್ಲರಿಗೂ ಭೋಜನ ಸಿದ್ಧಪಡಿಸು ಅಂತ ಹೇಳ್ತಾನೆ. ಪಾಪ ಅವಳು ಯಾವ ಥರ ಉತ್ತರ ಕೊಡ್ಬೋದು? ಮಹಾತ್ಮ, ನಿಮ್ಮ ಆಗಮನವೇ ನಮಗೆ ಭಾಗ್ಯ, ನೀವೆಲ್ಲರೂ ಸ್ನಾನ ಮಾಡಿ ಬನ್ನಿ ಅಂತ ಹೇಳ್ತಾಳೆ. ಸೂರ್ಯ ಭಗವಂತನಿಂದ ಲಭ್ಯವಾಗಿರ್ತಕ್ಕಂಥ ಅಕ್ಷಯ ಪಾತ್ರೆ ನನ್ನ ಬಳಿ ಇದೆ, ಅದು ಸಕಲರ ಅಭೀಷ್ಟವನ್ನು ನೆರವೇರಿಸ್ತಕ್ಕಂತಹ ಪ್ರಭಾವ ಉಳ್ಳದ್ದು. ಆದರೆ ನಾನು ಊಟ ಮಾಡಿದ ನಂತರ ಪುನಃ ಅದು ಭೋಜನವನ್ನು ಕೊಡೋದಿಲ್ಲ, ಅದು ನಿಯಮ. ಈಗ ತಾನೇ ನಾನು ಊಟ ಮುಗಿಸಿ ಪಾತ್ರೆನೆಲ್ಲ ಶುದ್ಧಿ ಮಾಡಿಬಿಟ್ಟಿದ್ದೇನೆ, ಈಗೇನು ಮಾಡೋದು, ಈ ಆಪತ್ತಿನಿಂದ ಪಾರಾಗೋದಾದರೂ ಹೇಗೆ ಅಂತ. ಯಾಕೆಂದರೆ ಅವನು ಮೊದಲೇ ಕೋಪಿಷ್ಟ, ಅವನು ಶಾಪ ಕೊಟ್ಟರೆ ಏನಪ್ಪ ಅಂತ ಬಹಳ ಬೇಜಾರಾಗುತ್ತೆ. ಅಷ್ಟೊತ್ತಿಗಳು ಆಪದ್ ಬಾಂಧವನಾದ ಶ್ರೀಕೃಷ್ಣ ಪರಮಾತ್ಮರನ್ನು ಮನಸಾರೆ ಸ್ಮರಿಸ್ತಾಳೆ. ತಕ್ಷಣ ಕೃಷ್ಣ ಪ್ರತ್ಯಕ್ಷ. ತಂಗಿ, ನನಗೆ ಬಹಳ ಹಸಿವಾಗುತ್ತಿದೆ, ಆಹಾರ ಬಡಿಸು ಅಂದಾಗ ದ್ರೌಪದಿ ಅವಳು ಮತ್ತೆ ಕಳವಳ, ಅಯ್ಯೋ ಕೃಷ್ಣ, ನೀನೂ ನನ್ನನ್ನು ಪರೀಕ್ಷೆ ಮಾಡಲು ಬಂದಿದ್ದೀಯಾ, ಆಗ ಕೃಷ್ಣ ಹೇಳ್ತಾನೆ, ಇಲ್ಲ ತಂಗಿ, ಹೆಚ್ಚಾಗಿ ಏನೂ ಬೇಡ, ನೀನು ಶುದ್ಧಿಗೊಳಿಸಿರುವ ಪಾತ್ರೆಯಲ್ಲಿ ಒಂದಾದರೂ ಅನ್ನದಗಳೇನಾದ್ರು ಇದ್ದರೆ ಸಾಕು, ತಂದು ಕೊಡು ಅಂತಾನೆ. ಅಣ್ಣ, ಹಾಸ್ಯ ಬೇಡ, ನಾನು ಶುಭ್ರವಾಗಿ ಶುದ್ಧಿ ಮಾಡಲಾರೆ ಅಂತೇನೆ ನಿನ್ನ ಭಾವನೆ ನಾನಿದ್ದು, ನಾನು ಕ್ಲೀನಾಗಿ ಪಾತ್ರೆ ತೊಳೆಯಲ್ಲ ಅಂತಾರೆ ನಿನಗೆ, ನೀನು ಅಂದ್ಕೊಂಡಿರೋದು ಅಂತ ಹೇಳ್ತಾಳೆ. ಕೃಷ್ಣ ನಗ್ತಾ, ಆದರೂ ಒಂದು ಸಲ ನೋಡು, ಏನಾರು ಒಂಚೂರು ಉಳ್ಕೊಂಡಿದ್ಯೋ ಏನೋ ನೋಡು ಅಂದಾಗ ಪಾತ್ರೆ ನೋಡ್ತಾಳೆ. ಕೃಷ್ಣ ಹೇಳ್ದ ಹಾಗೇನೆ ಪಾತ್ರೆ ಶುಭ್ರವಾಗಿಲ್ಲ, ಒಂದಗಳ ಅನ್ನ ಅಲ್ಲಿತ್ತು. ಕೃಷ್ಣ ಅದನ್ನು ತೆಗೆದು ತನ್ನ ಬಾಯಿಯೊಳಗಿಟ್ಟು ಚಪ್ಪರಿಸ್ತಾನೆ. ಕೃಷ್ಣನು ಅನ್ನದ ಅಗಳನ್ನು ತಿಂದ ಕ್ಷಣದಲ್ಲಿಯೇ ನದಿಯಲ್ಲಿ ಸ್ನಾನ ಮಾಡ್ತಾ ಇರ್ತಕ್ಕಂಥ ದೂರ್ವಾಸ ಮತ್ತು ಅವರ ಪರಿವಾರಕ್ಕೆ ಹೊಟ್ಟೆ ತುಂಬಿದಂತಾಗಿ ತೇಗಕ್ಕೆ ಶುರು ಮಾಡಿಬಿಡ್ತಾರೆ. ಅವ್ರ ಹೊಟ್ಟೆ ನೋವು ಶುರುವಾಗ್ಬಿಡುತ್ತೆ, ಆಗೋದೇ ಇಲ್ಲ. ಅಷ್ಟರಲ್ಲಿ ಕೃಷ್ಣ ಮಹರ್ಷಿ ಮತ್ತು ಅವರ ಶಿಷ್ಯರನ್ನು ಭೋಜನಕ್ಕಾಗಿ ಕರೆತಾರೆ, ಭೀಮನನ್ನು ಕಳಿಸ್ತಾರೆ. ದೂರ್ವಾಸ, ಭೀಮಸೇನ, ಶ್ರೀಕೃಷ್ಣನು ನಿಮ್ಮ ಕುಟೀರಕ್ಕೆ ಬಂದಿದ್ದಾನಾ? ಓಹೋ, ನನಗೆಲ್ಲವೂ ತಿಳಿದಿದೆ, ನಾನು ಆ ಕಡೆ ಬರಲ್ಲ, ನಿಮ್ಮ ಭೋಜನದಿಂದ ನಾವೆಲ್ಲರೂ ತೃಪ್ತರಾಗಿದ್ದೇವೆ, ಇನ್ನು ನಮ್ಮ ಹೊಟ್ಟೆಯಲ್ಲಿ ಕಿಂಚಿತ್ತು ಜಾಗ ಇಲ್ಲ, ನಾವು ಹೋಗಿ ಬರ್ತೀವಿ ಅಂತ ಹೇಳಿ ಸರ್ಸರ ಎಲ್ಲ ಹೊರಟೋಗ್ತಾರೆ. ಇದು ಭಗವಂತನ ಅನುಗ್ರಹಕ್ಕೆ ಏನಾದರೂ ಎಣೆಯುಂಟೆ? ತೀವ್ರತರವಾಗಿರ್ತಕ್ಕಂತಹ ಆಪತ್ತು ಬಂದರೂ ಭಕ್ತರಿಗೆ ಭಯವಿರಬಾರ್ದು. ಯಾಕೆಂದರೆ ನನ್ನನ್ನು ಸರೆಂಡರ್ ಆದರೆ ನಾನು ನಿಮ್ಮನ್ನು ನೋಡ್ಕೋತೀನಿ ಅಂತ ಕೃಷ್ಣ ಹೇಳ್ಬಿಟ್ಟಿದ್ದಾನೆ ಭಗವದ್ಗೀತೆಯಲ್ಲಿ. ಶರಣಾಗತಿ ಅಂತಕ್ಕಂಥದ್ದು ಯಾವ ಕೆಲಸವನ್ನಾದರೂ ಮಾಡಿಸುತ್ತೆ. ನನಗೇಕೆ ಈ ಪರಾಭವ ಸಂಪ್ರಾಪ್ತವಾಯಿತು? ಇದೆಲ್ಲವೂ ಆ ದುರ್ಯೋಧನ ದುರ್ಬುದ್ಧಿಯ ಕಾರಣದಿಂದಲೇ, ಅವನಿಗೆ ಉಳುಗಾಲ ಇಲ್ಲ ಅಂತ ಭಾವಿಸ್ತಾನೆ. ದುರ್ವಾಸರು ರಾಮಾಯಣ ಕಾಲದಲ್ಲೂ ಇರ್ತಾರೆ, ಮಹಾಭಾರತದಲ್ಲೂ ಕಾಲದಲ್ಲೂ ಇರ್ತಾರೆ. ಈ ರೀತಿಯಾಗಿ ಘಟನೆ ನಡೆಯುತ್ತೆ. ಇನ್ನು ರಾಮಾಯಣ ಕಾಲಕ್ಕೆ ಹೋದರೆ ಒಂದ್ಸರಿ ಶ್ರೀರಾಮನ ದರ್ಶನ ಮಾಡಲಿಕ್ಕೆ ಅಂತ ಅಯೋಧ್ಯೆಗೆ ಹೋಗಿರ್ತಾರೆ ದೂರ್ವಾಸರು. ಆ ಸಮಯದಲ್ಲಿ ಶ್ರೀರಾಮ ಬ್ರಾಹ್ಮಣ ರೂಪದಲ್ಲಿ ಬಂದಿರತಕ್ಕಂಥ ಧರ್ಮದೇವತೆಯಾದ ಯಮಧರ್ಮನೊಡನೆ ಸಮಾಲೋಚನೆಯಲ್ಲಿ ತೊಡಗುತ್ತಾರೆ. ಪರಸ್ಪರ ಅವರಿಬ್ಬರು ಧರ್ಮತತ್ವವನ್ನು ಕುರಿತು ಚರ್ಚೆ ಮಾಡ್ತಿರ್ತಾರೆ. ಅನ್ಯರ ಪ್ರವೇಶವಾಗದಂತೆ ಲಕ್ಷ್ಮಣನನ್ನು ಯೋಚಿಸುತ್ತಾರೆ. ಲಕ್ಷ್ಮಣ ಅಣ್ಣನ ಆಜ್ಞೆಯನ್ನು ಪಾಲಿಸಲಿಕ್ಕೆ ದ್ವಾರದ ಬಳಿ ಬರ್ತಾನೆ. ಆ ಸಮಯಕ್ಕೆ ಸರಿಯಾಗಿ ದೂರ್ವಾಸನ ಆಗಮನವಾಗುತ್ತೆ. ಲಕ್ಷ್ಮಣ, ನಾನು ಶ್ರೀರಾಮನನ್ನು ನೋಡಲು ಬಂದಿದ್ದೇನೆ, ಒಳಗೆ ಹೋಗುತ್ತೇನೆ ಅಂತಾನೆ. ಲಕ್ಷ್ಮಣ ಹೇಳ್ತಾನೆ, ಮಹಾತ್ಮ, ಈ ಸಮಯದಲ್ಲಿ ಒಳಗಡೆ ಪ್ರವೇಶ ಮಾಡಲಿಕ್ಕಾಗೋದಿಲ್ಲ, ಇದು ರಾಜಾರಾಮನ ಶಾಸನ ಅಂತ ಹೇಳ್ತಾನೆ. ದುರ್ವಾಸ ರೌದ್ರನಾಗಿ, ಲಕ್ಷ್ಮಣ, ನೀನು ತಡಿತಾ ಇರ್ತಕ್ಕಂಥದ್ದು ಯಾರನ್ನ ನೀನು ತಿಳಿದಿದ್ಯಾ? ನಿಮ್ಮ ವಂಶವೇ ನಾಶವಾಗುವಂತೆ ಶಾಪ ಕೊಡ್ತೇನೆ, ಎಚ್ಚರಿಕೆ ಅಂತ ಗುಡುಕ್ತಾನೆ. ಯುಕ್ತಾಯುಕ್ತ ವಿವೇಚನೆಯುಳ್ಳ ಮಹಾಜ್ಞಾನಿಯಾದ ಲಕ್ಷ್ಮಣ, ಅಣ್ಣನ ಕೋಪಕ್ಕೆ ನಾನೊಬ್ಬ ಬಲಿಯಾದರೂ ಚಿಂತೆ ಇಲ್ಲ, ಆದರೆ ಮುನಿಯ ಶಾಪಕ್ಕೆ ನಮ್ಮ ವಂಶನಾಶವಾಗಲು ನಾನು ಬಿಡೋದಿಲ್ಲ ಅಂತ ನಿರ್ಧಾರ ಮಾಡಿ ಮಹರ್ಷಿಯೊಡನೆ ಅಂತರಂಗ ಮಂದಿರದೊಳಗೆ ಕಾಲಿಟ್ಬಿಡ್ತಾನೆ. ಶ್ರೀರಾಮ ದುರ್ವಾಸರನ್ನು ನಮಸ್ಕರಿಸಿ ಸತ್ಕರಿಸಿ ಉಚಿತಾಸನ ನೀಡ್ತಾರೆ. ನಂತರ ಲಕ್ಷ್ಮಣನ ಕಡೆಗೆ ದೃಷ್ಟಿ ಬೀರಿ, ಲಕ್ಷ್ಮಣ, ನನ್ನ ಶಾಸನವನ್ನು ನೀನು ಅಮಲು ಮಾಡದೆ ಧಿಕ್ಕರಿಸಿ ಮಹಾ ಅಪಚಾರ ಮಾಡಿದ್ದೀಯಾ, ನಿನ್ನನ್ನು ಈ ಭವನದಿಂದ ಮಾತ್ರವಲ್ಲ ಈ ಪಟ್ಟಣದಿಂದಲೇ ಬಹಿಷ್ಕರಿಸ್ತಾ ಇದ್ದೀನಿ, ಈ ಕ್ಷಣವೇ ಹೊರಟು ಹೋಗು ಅಂತ ಘರ್ಜಿಸ್ತಾನೆ. ರಾಮಾವತಾರ ಸಮಾಪ್ತಿಯಾಗುವ ಕಾಲವಾದ್ದರಿಂದ ವಿಧಿಯ ಆಟನೇ ಹಾಗಿತ್ತು. ದುರ್ವಾಸರಿಗೆ ಶಿಷ್ಯರು ಅನೇಕ ಮಂದಿ ಇರ್ತಾರೆ. ಅವರೆಲ್ಲರೂ ಜ್ಞಾನವಿದ್ಯೆಯನ್ನು ಬೋಧಿಸಿ ಲೋಕಪೂಜ್ಯನಾಗಿ ರಾರಾಜಿಸ್ತಾನೆ. ಅನಸೂಯಾದೇವಿಯ ಗರ್ಭದಲ್ಲಿ ಅಣಿಮುತ್ತಿನಂತೆ ಜನಿಸಿದ ಈ ಮಹರ್ಷಿಗೆ ಸದೃಶರಾದವರು ಯಾರೂ ಇರಲ್ಲ. ಮಹರ್ಷಿ ಏನೇನು ಬರೆದಿದ್ದಾರೆ ಅಂದರೆ ರುದ್ರಕವಚ, ಯಾಕೆಂದರೆ ಅವನು ಶಿವಭಕ್ತ ಅವನು. ಇಂದು ನಾವು ಪಾರಾಯಣ ಮಾಡ್ತಾ ಇದೀವಲ್ಲ ರುದ್ರಕವಚ, ಅದನ್ನು ಬರೆದಿರೋದೇ ದೂರ್ವಾಸರು. ರುದ್ರಾಂಶ ಸಂಭೂತರಾಗಿರ್ತಕ್ಕಂಥ ದೂರ್ವಾಸ ಕ್ರೋಧ ಸ್ವಭಾವವುಳ್ಳವನಾದರೂ ಆ ಸ್ವಭಾವ ಅವರ ಜ್ಞಾನ, ವಿಜ್ಞಾನ, ಮೇಧಾಶಕ್ತಿಯನ್ನು ಕುಂಠಿತಗೊಳಿಸಲೇ ಇಲ್ಲ. ಯಾಕೆಂದರೆ ಮಹರ್ಷಿ ಕಾರಣಜನ್ಮರು, ಮಾನವ ಮಾತ್ರ ಸಾಧನೆ ಮಾಡಲಿಕ್ಕೆ ಸಲುವಾಗಿ ಹುಟ್ಟುತ್ತಾರೆ. ಆದರೆ ಮಹರ್ಷಿಗಳು ಹೊಂದಬೇಕಾದ ಪರಬ್ರಹ್ಮ ವಸ್ತುವನ್ನೇ ಹೊಂದಬಲ್ಲ ಶಕ್ತಿಯುಳ್ಳ ಮಹಾತ್ಮರಾಗಿರ್ತಾರೆ. ಅವರ ಶಾಪ ತಾಪ ಕೋಪಗಳ ಕಾರಣದಿಂದ ಅನುಗ್ರಹ ಲಭ್ಯವಾಗಿ ಲೋಕಕ್ಕೆ ಶ್ರೇಯಸ್ಸುಂಟಾಗುವುದು ಸತ್ಯ. ಆ ಕ್ಷಣದಲ್ಲಿ ಅವರ ಶಾಪ ತಾಳಲಾದ ಕಷ್ಟವೆನಿಸಬಹುದಾದರೂ ಅವರ ಮಾತೇ ಒಂದು ಮುತ್ತಿದ್ದ ಹಾಗೆ ಅಂತಕ್ಕಂಥದ್ದು. ರುದ್ರ ಕವಚ ಅಂತೂ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದನ್ನು ಯಾರು ಪಠಿಸ್ತಾರೆ ರುದ್ರ ಕವಚವನ್ನು ಅವ್ರ ಜೀವನ ಚೆನ್ನಾಗಿರುತ್ತೆ, ಎಲ್ಲ ಅಭಿಷ್ಟಗಳು ಸಿದ್ಧಿಸುತ್ತೆ, ಶಿವಸಾಯುಜ್ಯವೂ ಸಿಗುತ್ತೆ. ಅಶಾಂತಿಯ ಕಾರಣವಾಗಿರ್ತಕ್ಕಂಥ ಅಜ್ಞಾನ, ಕೋರಿಕೆ, ಅಹಂಕಾರ ಎಲ್ಲ ನಾಶ ಆಗುತ್ತೆ, ಶಾಂತಿ ಲಭ್ಯವಾಗುತ್ತೆ. ಶಾಂತ ಚಿತ್ತವಿದ್ದ ಕಡೆ ಕ್ರೋಧ ಗುಣ ಇರೋದಿಲ್ಲ. ಕ್ರೋಧ ಇಲ್ಲದಿದ್ದಾಗ ದುಃಖವೂ ಉಂಟಾಗಲ್ಲ. ಅದರಿಂದ ಮನುಷ್ಯನಿಗೆ ಶಾಂತಿಯೇ ಮುಖ್ಯ. ಈ ಪವಿತ್ರವಾದ ಮಂತ್ರ ಪ್ರಭಾವದಿಂದ ವಿಶ್ವಶಾಂತಿ, ತಾಪತ್ರಯಗಳಿಂದ ಮುಕ್ತಗೊಳ್ತಕ್ಕಂಥ ಶಾಂತಿ, ಮನಃಶಾಂತಿ, ಅಂದರೆ ಈ ರೀತಿ ಮೂರು ರೀತಿಯಾದ ಶಾಂತಿ ಲಭ್ಯವಾಗಿ ಮಾನವನ ಬಾಳು ಬಂಗಾರವಾಗುತ್ತೆ. ದುರ್ವಾಸರು ತನ್ನ ತಪೋಮಹಿಮೆಯಿಂದ ಅನೇಕ ಜನರಿಗೆ ಮಾರ್ಗದರ್ಶನ ಮಾಡಿ ಉದ್ಧಾರಗೈದ್ದಾರೆ. ಅಂತಹ ದಿವ್ಯ ಪುರುಷರು ಪ್ರಾತಸ್ಮರಣೀಯರೂ ಆಗಿರ್ತಕ್ಕಂಥ ಇವರಿಗೆ ಕೋಪ ಜಾಸ್ತಿ ಇದ್ದರೂ ಕೂಡ ಅದು ಒಳ್ಳೆಯದೇ ಆಗುತ್ತೆ ಹೊರತು ಅವರೇನು ಅದರಿಂದ ಅವ್ರಿಗೆ ಕೆಟ್ಟದಾಗಲಿಲ್ಲ. ಇವರು ಅನಂತವಾದ ವರಗಳನ್ನು ನೀಡ್ತಕ್ಕಂಥ ಮಹಾಶಕ್ತಿಯುಳ್ಳವರಾಗಿರ್ತಕ್ಕಂಥ ದುರ್ವಾಸರು ನಿಜಕ್ಕೂ ಪ್ರಾತಸ್ಮರಣೀಯರೇ. ಇಲ್ಲಿಗೆ ದೂರ್ವಾಸ ಮುನಿಯ ಒಂದು ಬಗ್ಗೆ ನಾನು ತಿಳಿಸಿಕೊಟ್ಟಿದ್ದಾಗಿದೆ. ಧನ್ಯವಾದಗಳು.